3ನೇ ತರಗತಿ ಪರಿಸರ ಅಧ್ಯಯನ ನಲಿಕಲಿಗೆ ಸಂಬಂಧಪಟ್ಟಂತಹ ಭಾಗ 2ನಲ್ಲಿ ಬರುವಂತಹ ಎಲ್ಲ ಚಟುವಟಿಕೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ನಮಗೆ ಒಟ್ಟು ಶುಚಿ ರುಚಿ ಜೀವಜಲ ಫಸ್ಟ್ನೇ ಪಾಠ. ಇದರಲ್ಲಿ ಡಾಕ್ಟರ್ ಜಂಬು ವಿಕ್ಯುವಿಗೆ ಕೊಟ್ಟ ಸಲಹೆಗಳು ಏನಿರ್ಬೋದು ಅಂತಿದೆ. ಅವನು ಸರಿಯಾದ ಸಮಯಕ್ಕೆ ಊಟ ಮಾಡಬೇಕು, ಸ್ವಚ್ಛತೆಯಿಂದ ಇರಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಚೀಕುಗೆ ಕೊಟ್ಟಿದ್ದೇನಪ್ಪ ಅಂತಂದರೆ ಜಂಕ್ ಫುಡ್ ತಿನ್ನಬಾರ್ದು, ಮನೆ ಊಟ ಮಾಡಬೇಕು, ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಆಹಾರ ಏಕೆ ಬೇಕು? ನಮ್ಮ ದೇಹದ ಬೆಳವಣಿಗೆಗೆ, ನಾವು ಗಾಯಗೊಂಡಾಗ ಮತ್ತು ಅಸ್ವಸ್ಥರಾದರೆ ಆಹಾರ ಬೇಕು. ನಾವು ಚಟುವಟಿಕೆಯಿಂದ ಇರಬೇಕು ಅಂದರೆ ಉತ್ತಮ ಪೋಷಕಾಂಶ ಬೇಕು ಅಂತಂದರೆ, ನಮಗೆ ಆರೋಗ್ಯ ಚೆನ್ನಾಗಿ ರಕ್ಷಿಸಬೇಕು ಅಂತಂದರೆ ಇವೆಲ್ಲವಕ್ಕೂ ಕೂಡ ನಮಗೆ ಆಹಾರ ಬೇಕೇ ಬೇಕು. ನೆಕ್ಸ್ಟು ಇವು ನಮಗೆ ಶಕ್ತಿಯನ್ನು ಕೊಡುವ ಆಹಾರಗಳು, ಬೆಳವಣಿಗೆಗೆ ಸಹಾಯ ಮಾಡುವಂಥವು ಮತ್ತು ರಕ್ಷಣೆಗೆ ಸಹಾಯ ಮಾಡುವಂತಹ ಆಹಾರಗಳು. ಇಲ್ಲಿ ಅಕ್ಕಿ, ಮೊಟ್ಟೆ, ಹಾಲು, ಬೀನ್ಸು, ಮೀನು, ಕಡಲೆ, ಸೊಪ್ಪು, ಕ್ಯಾರೆಟ್, ಕಿತ್ತಳೆಹಣ್ಣು, ಸೇಬು, ಇಲ್ಲಿ ಗೋಧಿ, ಶೇಂಗಾ. ಇಲ್ಲಿ ಶಕ್ತಿಗಾಗಿ ಅಕ್ಕಿ, ಗೋಧಿ, ಬೀನ್ಸ್, ಬೆಳವಣಿಗೆಗಾಗಿ ಕಡಲೆಕಾಯಿ, ಶೇಂಗಾ, ಮೊಟ್ಟೆ, ಮೀನು, ರಕ್ಷಣೆಗಾಗಿ ಸೇಬು, ಕ್ಯಾರೆಟ್, ಕಿತ್ತಳೆ, ಸೊಪ್ಪನ್ನು ನಾವಿಲ್ಲಿ ನೋಡ್ಬೋದು. ಪ್ರಾಣಿಗಳು ಏನೆಲ್ಲ ತಿಂತವೆ? ಹಸು ಏನು ತಿಂತೈತೆ? ಹುಲ್ಲನ್ನು ತಿನ್ನುತ್ತೆ. ನರಿ ಮಾಂಸ, ಬೆಕ್ಕು ಹಾಲು ಮಾಂಸ, ಹುಲ್ಲು, ಇದು ಮೊಲ ಹುಲ್ಲು, ತರಕಾರಿ. ಅದೇ ರೀತಿ ಪಕ್ಷಿಗಳಿಗೆ ಬಂದರೆ ಹದ್ದು ಮಾಂಸವನ್ನು ತಿನ್ನುತ್ತೆ, ಗಿಳಿ ಹಣ್ಣುಗಳು, ಕೋಳಿ. ಈ ರೀತಿ ಆಯಾಯ ಪ್ರಾಣಿಗಳು ಮತ್ತು ಪಕ್ಷಿಗಳು ತಿನ್ನುವಂಥ ಆಹಾರ ಪದಾರ್ಥಗಳನ್ನು ಇಲ್ಲಿ ಬರೆದಿರುವಂಥದ್ದು. ಸಸ್ಯ ಮೂಲದಾದರೆ ಪಿ ಹಾಕಬೇಕು, ಪ್ರಾಣಿ ಮೂಲದಾದರೆ ಎ ಅನ್ನು ಹಾಕಬೇಕು. ಸಸ್ಯ ಮೂಲ ಚಪಾತಿ ಗೋಧಿಯಿಂದ ಬರುವಂಥದ್ದು. ಇಲ್ಲಿ ಮೀನು ಮಾಂಸ, ಹಾಲು ಕೂಡ ಹಸುವಿನಿಂದ ಬರುವಂಥದ್ದು, ಹಂಗಾಗಿ ಮಾಂಸ. ಪಿ ಸೌತೆಕಾಯಿ, ಇದು ಪ್ರಾಣಿಯಿಂದ ಬರುವಂಥದ್ದು, ಇದು ಕೂಡ ಪ್ರಾಣಿಯಿಂದ ಬರುವಂಥದ್ದು. ಸಸ್ಯದ ಮೂಲ ತರಕಾರಿಗಳು ಇವು, ಪ್ರಾಣಿ ಮೂಲ ತರಕಾರಿಗಳು ಆಹಾರ ಪದಾರ್ಥಗಳು ಅಂದರೆ ಇವು. ಇಲ್ಲಿ ನೆಕ್ಸ್ಟ್ ಬಂದರೆ ಮೀನ ಸೇವಿಸುವ ಆಹಾರ ಪದಾರ್ಥಗಳು. ಇವನ್ನ ತಿನ್ನಲ್ಲ ಮೀನ, ಯಾವುದು ಐಸ್ ಕ್ರೀಮ್ ತಿನ್ನಲ್ಲ, ಆಮೇಲೆ ಅವಧಿ ಮೀರಿದ ಆಹಾರ ಪ್ಯಾಕೆಟ್ಗಳನ್ನು ತಿನ್ನಲ್ಲ, ತೆರೆದಿಟ್ಟ ತಿಂಡಿ ತಿನ್ನಲ್ಲ. ಇನ್ನು ಉಳಿದಂತೆ ಎಲ್ಲ ಆಹಾರ ಪದಾರ್ಥಗಳನ್ನು ಮೀನ ಸಂಪೂರ್ಣವಾಗಿ ತಿನ್ನುತ್ತಾಳೆ.
ಇಲ್ಲಿ ಮಗುವಾಗಿದ್ದಾಗ ಆ ಮಗುವಿಗೆ ಹಾಲನ್ನು ಕೊಡ್ತೀವಿ, ರಾಗಿ ಸರಿಯನ್ನು ಕೊಡ್ತೀವಿ. ಅದು ಎಷ್ಟು ತಿನ್ನುತ್ತೆ? ಸ್ವಲ್ಪವನ್ನು ತಿನ್ನುತ್ತೆ. ಹಾಗೆ ಸ್ವಲ್ಪ ನಾವು ದೊಡ್ಡದಾದಂತೆ ಹಾಲು, ಅನ್ನ, ರೊಟ್ಟಿ, ಚಪಾತಿ ಎಲ್ಲವನ್ನು ತಿಂತೇವೆ, ಅದು ಬಹಳವನ್ನು ತಿಂತೇವೆ. ಇನ್ನೂ ದೊಡ್ಡರಾದಾಗ ಹಣ್ಣುಗಳು, ಮಾಂಸ, ಮುದ್ದೆ, ಹಾಲನ್ನು ತಿಂತೇವೆ, ಬಹಳ ತಿಂತೇವೆ. ಹಾಗೆ ವಯಸ್ಸಾಗ್ತಾ ಬಂದಾಗ ನಾವು ಸ್ವಲ್ಪ ಆಹಾರವನ್ನು ತಿಂತೇವೆ. ನಾವು ನೀರನ್ನು ಯಾವುದಕ್ಕೆ ಬಳಸ್ತೀವಿ? ಆಹಾರ ಬೇಯಿಸೋಕ್ಕೆ, ಬಟ್ಟೆ ತೊಳೆಯೋಕ್ಕೆ, ಕಾರ್ಖಾನೆಗಳಿಗೆ ಬೇಕು, ಮನೆ ಕಟ್ಟಕ್ಕೆ ಬೇಕು, ಸ್ನಾನ ಮಾಡೋಕ್ಕೆ ಬೇಕು, ಮನುಷ್ಯನಿಗೆ ಕುಡಿಯೋಕ್ಕೆ ಬೇಕು, ಜಲ ವಿದ್ಯುತ್ ಶಕ್ತಿಗೆ ಬೇಕು, ಹಲ್ಲುಜ್ಜಕ್ಕೆ ಬೇಕು, ಹೌದಾ, ಅಡುಗೆ ಮಾಡೋಕ್ಕೆ ಬೇಕು, ಮತ್ತು ಸಸ್ಯಗಳಿಗೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯನ್ನು ಮಾಡಿಕೊಳ್ಳೋಕ್ಕೆ ಬೇಕು, ಹೌದ್ರಾ? ಇವೆಲ್ಲವಕ್ಕೂ ಕೂಡ ನೀರು ಬೇಕೇ ಬೇಕು. ದಿನನಿತ್ಯ ನಿನ್ನ ಸುತ್ತಮುತ್ತ ನೀರು ಹೇಗೆ ಪೋಲಾಗ್ತಿದೆ? ನಲ್ಲಿ ನೀರು ಹರಿದು ಹೋಗ್ತಿದೆ, ಟ್ಯಾಂಕರ್ ತುಂಬಿ ಹರಿದು ಹೋಗ್ತಿರ್ತೈತೆ, ಹೌದಾ? ಮನೆಯಲ್ಲಿ ಒಮ್ಮೆ ಬಳಸಿದ ನೀರನ್ನು ನೀನು ಯಾವುದಕ್ಕೆ ಬಳಸ್ತೀಯಾ? ಕೈ ತೋಟಕ್ಕೆ ಬಳಸ್ಬೋದು ಅಥವಾ ಗಿಡದ ಕುಂಡಕ್ಕೆ ಹಾಕ್ಬೋದು. ನೆಕ್ಸ್ಟ್ ಬಂದರೆ ಇವುಗಳನ್ನು ಜೋಡಿಸ್ಬೇಕು, ಅಂದರೆ ಸಹಾಯವನ್ನು ಮಾಡುವಂಥದ್ದು. ತರಕಾರಿ ತರಲಿಕ್ಕೆ ಅಮ್ಮನ ಜೊತೆಗೆ ಹೋಗುವಂಥದ್ದು, ಬಟ್ಟೆ ಒಗಿಲಿಕ್ಕೆ ನೀರನ್ನು ಕೊಡುವಂಥದ್ದು, ಕಾಪಿ ಕಾಸ್ಲಿಗೆ ಅಪ್ಪನಿಗೆ ಪಾತ್ರೆಯನ್ನು ಕೊಡ್ತಿರುವಂಥದ್ದು, ಓದು ಬರೆಯೋಕ್ಕೆ ಅಪ್ಪ ಅಮ್ಮನ ಜೊತೆ ಓದುವಂಥದ್ದು, ಸಲಹೆಯನ್ನು ಕೇಳುವಂಥದ್ದು, ಈ ರೀತಿ ಕೂಡಿಸ್ಬೇಕು ನೀವು ಅದನ್ನು. ನೀನು ಮನೆಯಲ್ಲಿ ಯಾವ ಯಾವ ಕೆಲಸಗಳನ್ನು ಮಾಡ್ತೀಯಾ ಅಂತ, ನೀರನ್ನು ಡ್ರಮ್ಮಿಗೆ ಹಾಕ್ತೀಯ, ತಂದೆ ತಾಯಿ ಏನಾರು ಹೇಳಿದ್ರೆ ಅಂಗಡಿಗೆ ಹೋಗಿ ಬರ್ತೀಯಾ, ಹೌದಾ? ನೀನು ಶಾಲೆಯಲ್ಲಿ ನೀಡಿದ ಹೋಮ್ವರ್ಕನ್ನು ಅಮ್ಮ ಇಲ್ಲ ಅಪ್ಪನ ಹತ್ರ ಮಾಡಿಸ್ಕೊಳ್ತೀಯ. ನಿನ್ನ ಮನೆಯಲ್ಲಿ ಯಾರು ಅಡುಗೆ ಮಾಡ್ತಾರೆ? ನಿಮ್ಮ ಅಮ್ಮ ಅಡುಗೆ ಮಾಡ್ತೈತೆ. ನಾವೆಲ್ಲರೂ ಕೆಲಸವನ್ನು ಹಂಚ್ಕೊಳ್ಳೋದ್ರಿಂದ ಏನಾಗುತ್ತೆ? ಕೆಲಸ ಬೇಗ ಮುಗಿಯುತ್ತೆ ಮತ್ತು ಆಯಾಸ ಇರುವುದಿಲ್ಲ. ಅಂದರೆ ಇವು ನಿನ್ನ ಮನೆಯಲ್ಲಿ ಯಾವ ರೀತಿ ಇರ್ತೈತೆ ಅದನ್ನು ನೋಡಿ ಮಾಡಬೇಕು. ಇಲ್ಲಿ ಈ ಕುಟುಂಬಗಳನ್ನು ನೋಡ್ಕೋಬೇಕು, ಯಾರ್ಯಾರು ನೀರನ್ನು ಹೆಚ್ಚು ಬಳಸ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲೊಂದು ಚಾರ್ಟ್ ಇದೆ. ಈ ಚಾರ್ಟಿಗೆ ಅತಿ ಹೆಚ್ಚು ಬಳಸುವಂಥವರು, ಕಡಿಮೆ ನೀರನ್ನು ಬಳಸುವ ಕುಟುಂಬ, 70 ಲೀಟರ್ ನೀರನ್ನು ಉಪಯೋಗಿಸುವಂಥದ್ದು ಕುಟುಂಬ, ಆಮೇಲೆ 3 ಲೀಟ್ರು ಕುಡಿಯಲು 3 ಲೀಟ್ರು ಉಪಯೋಗಿಸ್ತಿರುವಂಥ ಕುಟುಂಬ. ಅವುಗಳಿಗೆ ನೀನು ಬಣ್ಣವನ್ನು ಹಚ್ಚಬೇಕು. ನಾವು ಹಚ್ಚಿವಲ್ಲ, ಅದೇ ರೀತಿ ನೀನು ಕೂಡ ನಿನಗೆ ಇಷ್ಟವಾದ ಬಣ್ಣವನ್ನು ಹಚ್ಚಬೇಕು. ನನ್ನ ಆರೋಗ್ಯ ನನ್ನ ಕೈಯಲ್ಲಿ, ಇವುಗಳನ್ನು ಫಾಲೋಅಪ್ ಮಾಡಬೇಕು. ಇವನ್ನೆಲ್ಲವನ್ನು ಕೂಡ ನೀನು ಫಾಲೋಅಪ್ ಮಾಡೋದ್ರಿಂದ ನಿನ್ನ ಆರೋಗ್ಯ ಅತ್ಯಂತ ಚೆನ್ನಾಗಿ ಇರ್ತದೆ. ಇದನ್ನು ಮಾಡಬಾರ್ದು. ನಾನು ಯಾವಾಗಲೂ ತಿನ್ನುತ್ತಿರುತ್ತೇನೆ, ಆ ರೀತಿ ತಿನ್ನಬಾರ್ದು. ಮತ್ತು ಊಟ ಮಾಡುವಾಗ ಪದೇ ಪದೇ ನೀರನ್ನು ಕುಡಿಬಾರ್ದು.
ಇವೆಲ್ಲವೂ ಕೂಡ ಗುಡ್ ಕ್ಯಾರೆಕ್ಟರ್ ಇವು. ಅವಕ್ಕೆ ಸ್ಮೈಲನ್ನು ಹಾಕಬೇಕು. ನೆಕ್ಸ್ಟ್, ಉತ್ತಮ ಆಹಾರ ಅಭ್ಯಾಸವನ್ನು ರೂಢಿಸ್ಕೊಳ್ಬೇಕು. ಯಾಕೆ? ರೋಗ ರುಜಿನಗಳಿಂದ ದೂರ ಇರಲು, ಸದಾ ಚಟುವಟಿಕೆಯಿಂದ ಇರಲು, ದೇಹಕ್ಕೆ ಉತ್ತಮ ಶಕ್ತಿ ಬೇಕು. ಬೇಕೆಂದರೆ ಉತ್ತಮ ಆಹಾರ ಅಭ್ಯಾಸಗಳನ್ನು ನಾವು ರೂಢಿಸ್ಕೊಳ್ಬೇಕು. ನೆಕ್ಸ್ಟು ಮನೆ ಮೀನು, ಇವುಗಳನ್ನು ನೀನು ತರಗತಿ ಕೋಣೆಯಲ್ಲಿ ನೀನು ಮಾಡುವಂಥದ್ದು. ಜಲಚರ ಚಿತ್ರಗಳನ್ನು ಸಂಗ್ರಹಿಸಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಇದು ಆಕ್ಟೋಪಸ್, ಇದು ಫಿಶ್ಶು, ಹೌದ್ರಾ? ಇದು ಕಪ್ಪೆ, ಇದನ್ನು ನೋಡ್ಬೋದು ನೀವು, ಇದು ಆಮೆ. ಈ ರೀತಿ ಜಲಚರ ಚಿತ್ರಗಳನ್ನು ಸಂಗ್ರಹಿಸಿ ನೀನು ಪ್ರದರ್ಶನ ಮಾಡುವಂಥದ್ದು. ಅವುಗಳನ್ನು ರಕ್ಷಣೆ ಮಾಡೋಕ್ಕೆ ಯಾವ ಕ್ರಮಗಳನ್ನು ಕೈಗೊಳ್ತೀಯಾ? ಪ್ಲಾಸ್ಟಿಕ್ ವಸ್ತುವನ್ನು ನೀರಿಗೆ ಹಾಕೋದಿಲ್ಲ, ವೇಸ್ಟ್ ಕಸವನ್ನು ನೀರಿನ ಮೂಲಗಳಿಗೆ ಸುರಿಯುವುದಿಲ್ಲ, ವಿಷಯುಕ್ತ ಬಿಸಿ ನೀರನ್ನು ಸಮುದ್ರಕ್ಕೆ ಹರಿಸುವುದಿಲ್ಲ. ಅಂದರೆ ಕಾರ್ಖಾನೆಗಳಿಂದ ಬರುವಂತಹ ನೀರುಗಳನ್ನು, ಬಿಸಿ ನೀರನ್ನು ಹರಿಸುವುದಿಲ್ಲ. ಅಂದು ಹಿಂದು, ಅಂದು ಎತ್ತಿನ ಬಂಡಿ ಇತ್ತು, ಲ್ಯಾಂಪ್ ಇತ್ತು, ಭರಣಿ ಇತ್ತು, ಮಡಿಕೆ ಇತ್ತು, ಹಿತ್ತಾಳೆ ಚಾಪೆ, ಇವೆಲ್ಲವೂ ಕೂಡ ಅಂದು ಇದ್ವು. ಅಳುಗುಳಿ ಮನೆ, ಚಾಪೆ ಇವೆಲ್ಲ ಇದ್ದವು. ಇವುಗಳನ್ನು ನೋಡಿದೆಯಾ? ನೋಡಿದರೆ ಮಾತ್ರ ಹೌದಂತ ಹಾಕಬೇಕು. ಇವುಗಳನ್ನು ಬಳಸಿದ್ದೇನೆ ಮತ್ತು ಹಿರಿಯ ಮತ್ತು ಅಜ್ಜಿ ಬಳಸೋದನ್ನು ಕೂಡ ನಾನು ನೋಡಿದ್ದೀನಿ ಅಂತಕ್ಕಂಥದ್ದು. ನೆಕ್ಸ್ಟು ಪುರುಷರು ಧರಿಸುವಂತಹ ಉಡುಪುಗಳು, ಮಹಿಳೆಯರು ಧರಿಸುವಂಥ ಉಡುಪುಗಳು ಮತ್ತು ಮಕ್ಕಳು ಧರಿಸುವಂತಹ ಉಡುಪುಗಳು. ಇಲ್ಲಿ ನೀನು ಶರ್ಟನ್ನು ಪೇಪರ್ನಿಂದ ಮಾಡುವಂಥದ್ದು ತರಗತಿಯಲ್ಲಿ ನೀನು ಕಲಿಯುವಂಥದ್ದು. ನೆಕ್ಸ್ಟ್ ಬಂದರೆ ಈ ಸ್ಟೀಲ್ ಪಾತ್ರೆನ ಅಡುಗೆ ಮಾಡೋಕ್ಕೆ ಬಳಸ್ತೀವಿ, ಕುಕ್ಕರನ್ನು ಅನ್ನ ಮಾಡೋಕ್ಕೆ ಬಳಸ್ತೀವಿ, ತವಾ ರೊಟ್ಟಿ ಚಪಾತಿ ಮಾಡೋಕ್ಕೆ, ಸೌಟು ಸಾಂಬಾರು ಹಾಕೋಕ್ಕೆ, ಬಹುಲು ಪಲ್ಯ ನೀಡೋಕ್ಕೆ. ಇನ್ನು ನೀನು ಯಾವಾರ ಇದ್ದರೂ ಕೂಡ ಅವನ್ನು ನೀನಿಲ್ಲಿ ಬರಿಬೋದು. ನೆಕ್ಸ್ಟ್ ಬಂದರೆ ಇದು ಅಳಿಗುಳಿ ಮನೆಯನ್ನು ನೀನು ನೋಡಿರ್ತೀಯ. ನೀನು ಯಾವ ಆಟವನ್ನು ಆಡಿದೀಯಾ? ಕುಂಟೆ ಬಿಲ್ಲೆ ಆಡಿದೀಯಾ? ಮನೆ ಹೊರಗೆ ಆಡಿದೀಯಾ? ಅದಕ್ಕೆ ಹೆಂಚಿನ ಚೂರು ಬಿಲ್ಲೆ ಬೇಕು, ಇಬ್ಬರು ಆಡ್ತೀರ, ಹೌದಾ? ಅದೇ ರೀತಿ ಲಗೋರಿ ಆಟದ ಬಗ್ಗೆ, ಚೆಸ್ ಆಟದ ಬಗ್ಗೆ, ಆಮೇಲೆ ಕೇರಮ್ ಆಟದ ಬಗ್ಗೆ, ಆಮೇಲೆ ಚೌಕಬಾರ ಆಟದ ಬಗ್ಗೆ ಇನ್ನೂ ನೀನು ಬರಿಬೋದು. ಚಿನ್ನಿ ದಾಂಡು ಅವನ್ನೆಲ್ಲವನ್ನು ಬರಿಬೋದು. ಇಲ್ಲಿ ಕವಡೆ ಆಟ ಅಂತಿದೆ. ಇಲ್ಲಿ ನೀನು ನಿಮ್ಮ ಮನೆಯಲ್ಲಿ ಅಜ್ಜಿಯನ್ನು ಕೇಳಬೇಕು, ಅಜ್ಜಿ ಅಜ್ಜಿ ಕವಡೆ ಆಟವನ್ನು ಆಡಿದೀಯಾ? ಹೂನಪ್ಪ ಆಡಿದ್ದೀನಿ ಅಂದರೆ ರೈಟ್ ಹಾಕ್ಯಬೇಕು. ಅಜ್ಜನ ಕೇಳಬೇಕು, ಅಜ್ಜ ಆಡಿದ್ದೀನಿ ಅಂದರೆ ರೈಟ್ ಹಾಕ್ಯಬೇಕು. ಅಕಸ್ಮಾತ್ ಆಡಿಲ್ಲ ಅಂದರೆ ಇಂಟು ಹಾಕಬೇಕು. ಅದೇ ರೀತಿ ಇವೆಲ್ಲವಕ್ಕೂ ಕೂಡ ನೀನು ಅಜ್ಜಿ, ಅಜ್ಜ, ತಂದೆ, ತಾಯಿಯನ್ನು ಕೇಳಿಬಿಟ್ಟು ನೀನು ಇವುಗಳನ್ನು ಏನು ಮಾಡಬೇಕು, ರೈಟ್ ಮಾರ್ಕು ಮತ್ತು ಇಂಟು ಮಾರ್ಕನ್ನು ಹಾಕ್ಕೊಳ್ಬೇಕು.
ನೆಕ್ಸ್ಟ್ ಬಂದರೆ ನಮ್ಮ ಹಿರಿಯರು ಅವರ ಚಿಕ್ಕ ವಯಸ್ಸಿನಲ್ಲಿ ಆಡ್ತಿರುವಂಥ ಆಟವನ್ನು ನಾವು ಈಗ ಆಡ್ತಾಯಿದ್ದೀವಾ? ಹೌದು, ಆಡ್ತಾಯಿದ್ವಿ. ಹೌದು, ಮಾಡ್ತಾಯಿದ್ವಿ. ಹೌದು, ಮಾಡ್ತಾಯಿದ್ವಿ. ಕೈತೋಟ ಬಳಸ್ತಾಯಿದ್ವಿ ಎಲ್ಲ ಅಂದಾಗ ಇದನ್ನು ಬರೀಬೇಕು. ನೆಕ್ಸ್ಟ್ ಅದೇ ರೀತಿ ಅವರು ಆಡಿರುವಂಥ ಆಟಗಳು ನಾವು ಆಡ್ತಿಲ್ಲ ಅಂದರೆ ಯಾಕೆ ಆಡ್ತಿಲ್ಲ? ಮೊಬೈಲ್ ಬಳಕೆ ಹೆಚ್ಚಾಗಿ ವೀಡಿಯೋ ಗೇಮ್ಗಳನ್ನು ಆಡ್ತಿರುವಂಥದ್ದು. ನೀನು ಒಂದು ಭಾನುವಾರದ ದಿನಚರಿನ ಬರಿಬೇಕು. ನೀನು ಏನೇನು ಮಾಡ್ತೀಯ ಅಂತ ನೋಡ್ಕೋಬೇಕು. ನಾನು 29ನೇ ತಾರೀಕಿಂದು ಭಾನುವಾರ, ತಿಂಗಳು ಮತ್ತು ವರ್ಷವನ್ನು ಬರೆದಿರುವಂಥದ್ದು. ನೀವು ಎಷ್ಟೊತ್ತಿಗೆ ಎದ್ದಂತೀರಾ, ಏನೇನೆಲ್ಲ ಕೆಲಸ ಮಾಡ್ತೀರಾ, ದಿನಪೂರ್ತಿ ಏನೇನೆಲ್ಲ ಆಟ ಆಡೋಕ್ಕೆ ಹೋಗ್ತೀರಾ, ಅದನ್ನೆಲ್ಲವನ್ನು ಕೂಡ ನೀವು ಇಲ್ಲಿ ಬರೀಬೋದು. ಅದೇ ರೀತಿ ನಿಮ್ಮ ತಂದೆ ಅಥವಾ ತಾಯಿ, ಅಜ್ಜ ಅಜ್ಜಿ ದಿನಚರಿಯನ್ನು ನೀನೇನು ಮಾಡಬೇಕು, ಅವರಿಂದ ಕೇಳಿ ನಿನ್ನ ಒಂದು ದಿನದ ದಿನಚರಿಯನ್ನು ಹೇಳಜ್ಜಿ, ನಾನು ಬರ್ಕೊಂತೀನಿ, ಅಜ್ಜ ಹೇಳು, ಅಪ್ಪ ಹೇಳು, ಅಮ್ಮ ಹೇಳು ಅಂತೇಳಿ ಅವ್ರ ಹತ್ರ ಕೇಳಿ ಬರ್ಕೊಳ್ಳುವಂಥದ್ದು. ಇಲ್ಲಿ ಚಿತ್ರದಲ್ಲಿ ಮಕ್ಕಳು ಆಡ್ತಿದ್ದಾರೆ. ಆಟದಿಂದ ನಮಗೆ ಸಂತೋಷ ಸಿಗುತ್ತೆ. ಗೆಳೆಯರ ಜೊತೆ ನಾವು ಮಾತಾಡ್ಕೊಂತ ಟೈಮನ್ನು ಕಳೀತೀವಿ. ನೀವು ಯಾವ ಆಟಗಳನ್ನು ಆಡ್ತೀಯಾ? ಲಗೋರಿ, ಕ್ರಿಕೆಟ್, ಕಣ್ಣ ಮುಚ್ಚಾಲೆ, ಕುಂಟೆಬಿಲ್ಲೆ, ಕೇರಮ್. ಇಷ್ಟವಾದ ಆಟಗಳು ಕೇರಮ್, ಕಬಡ್ಡಿ, ಕ್ರಿಕೆಟ್, ಖೋ ಖೋ, ಚಿನ್ನಿದಾಂಡು, ಫುಟ್ಬಾಲ್. ಇನ್ನೂ ಯಾವೆಲ್ಲ ಆಟಗಳಿದ್ದಾವೆ ಅವು ನಿನಗೆ ಇಷ್ಟ ಆದ ಆಟಗಳನ್ನು ಅಲ್ಲಿ ಬರೀಬೇಕು. ಮೈದಾನದಲ್ಲಿ ಆಡುವಂಥ ಆಟಗಳು ಫುಟ್ಬಾಲ್, ಕ್ರಿಕೆಟ್, ವಾಲಿಬಾಲ್, ಖೋ ಖೋ. ಮನೆ ಅಥವಾ ತರಗತಿಯಲ್ಲಿ ಆಡುವಂಥವು ಚೆಸ್ಸು, ಅಕ್ಷರಬಂಧ, ಸುಡೋಕು, ಕೇರಮ್ ಅಥವಾ ಕಾರ್ಡ್ಸ್. ನೆಕ್ಸ್ಟು ಇಲ್ಲಿ ಈ ಗಿರಿಗಿಟ್ಲೆಯನ್ನು ತಯಾರಿಸಲಿಕ್ಕೆ ನಿನಗೆ ಬೇಕಾಗುವಂಥ ಸಾಮಗ್ರಿಗಳು ಇವು. ನೆಕ್ಸ್ಟ್ ಅದನ್ನು ಯಾವ ರೀತಿ ತಯಾರಿಸಿದೆ ಅನ್ನೋದನ್ನು ವಿಧಾನಗಳನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇದು ಹಾಕಿ ಆಟ, ಇದಕ್ಕೇನು ಬೇಕು, ಇದನ್ನು ಎಲ್ಲಿ ಆಡ್ತೀವಿ ಅಂತೇಳಿ ಟಿಕ್ ಹಾಕೋದು. ಹೊರಾಂಗಣ ಆಟ ಆದರೆ ಮರದ ಚಿತ್ರವನ್ನು ಬರೀಬೇಕು, ಒಳಾಂಗಣ ಆಟವಾದರೆ ಮನೆ ಚಿತ್ರವನ್ನು ಬರೀಬೇಕು. ಇವನ್ನು ಬರ್ಕೊಳ್ಳುವಂಥದ್ದು. ಇದು ಕಬಡ್ಡಿ ಆಟ. ಇದಕ್ಕೇನೇನು ಬೇಕು? ವಿಷಲ್ ಬೇಕು, ಕೋರ್ಟ್ ಬೇಕು, ಹೌದಾ, ಕಾಲಿಗೆ ಹಾಕೋಣಕ್ಕೆ ಕ್ಯಾಪ್ಸು, ಇವೆಲ್ಲವೂ ಕೂಡ ಬೇಕು. ನೀನು ಆಟದ ಹೆಸರುಗಳನ್ನ ಇಲ್ಲಿ ಬರೆಯುವಂಥದ್ದು. ಒಬ್ಬರೇ ಆಡುವಂಥ ಆಟ, ಇಬ್ಬರು ಆಡುವಂಥ ಆಟ, ಗುಂಪಿನಲ್ಲಿ ಆಡುವಂಥ ಆಟಗಳು. ನೆಕ್ಸ್ಟ್ ಬಾಲನ್ನು ಬಳಸಿ ಆಡುವಂತಹ ಆಟಗಳು ಇವೆಲ್ಲ.
ಚೆಸ್ನಲ್ಲಿ ಒಟ್ಟು 32 ಪಾನ್ ಇರ್ತವೆ. ಕಬಡ್ಡಿ ಆಟಕ್ಕೆ ಒಂದು ತಂಡಕ್ಕೆ 7 ಜನ ಬೇಕು. ಒಲಿಂಪಿಕ್ಸ್ ಕ್ರೀಡಾಕೂಟ 4 ವರ್ಷಕ್ಕೊಮ್ಮೆ ನಡೀತೈತೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜೂನ್ 21 ನಡೀತೈತೆ. ಯಾವುದೇ ಸಾಮಗ್ರಿ ಬಳಸದೆ ಮರಕೋತಿ ಆಟವನ್ನು ನಾವು ಆಡ್ಬೋದು. 5ಕ್ಕೆ 5 ನೀನು ಹಾಕಿಕೊಳ್ಳುವಂಥದ್ದು. ನೆಕ್ಸ್ಟ್ ಬಂದರೆ ಸ್ನೇಹಿತರು ಏಕೆ ಆಟವನ್ನು ನಿಲ್ಲಿಸಿದ್ರು ಅನ್ನೋದನ್ನು ನೀನು ನಿನ್ನದೇ ಆದ ಯೋಚಿಸಿ ಉತ್ತರವನ್ನು ಕೊಡುವಂಥದ್ದು. ಇಲ್ಲಿ ಒಂದು ನಿನಗೆ ಇಷ್ಟವಾದ ಆಟದ ಬಗ್ಗೆ ಬರೆದು ಅದರ ಬಗ್ಗೆ ಸಂಬಂಧಪಟ್ಟಂತಹ ವಿವರಣೆಯನ್ನು ಕೊಡುವಂಥದ್ದು, ನಿಯಮಗಳನ್ನು ಹೇಳುವಂಥದ್ದು. ಇಲ್ಲಿ ನಿನಗೆ ಇಷ್ಟವಾದ ಆಟ ಕ್ರಿಕೆಟು, ಅದರ ನಿಯಮಗಳನ್ನು ಹೇಳುವಂಥದ್ದು. ನಿಯಮಗಳು ತುಂಬ ಇರ್ತವೆ, ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಬರೆಯುವಂಥದ್ದು. ಇಲ್ಲಿ ನಿನ್ನ ಜಿಲ್ಲೆಯ ಪ್ರಸಿದ್ಧ ಕ್ರೀಡಾಪಟು, ಇಲ್ಲಿ ಕುಸ್ತಿಪಟು ಸಂದೀಪ್ ಕಾಟೆಯ ಬಗ್ಗೆ ಬರೆದಿರುವಂಥದ್ದು. ಇವರು ಧಾರವಾಡ ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧ ಕುಸ್ತಿಪಟು. ಇದನ್ನು ಆಟದ ವಿವರವನ್ನು ಬರೆದಿರುವಂಥದ್ದು. ಇಲ್ಲಿ ನಿಯಮಗಳಿಲ್ಲದೆ ಆಟವಾಡಿದರೆ ಏನಾಗ್ತದೆ? ಗಲಾಟೆ ಆಗ್ತವೆ, ನಂದೇ ಸರಿ, ನಾನೇ ಆಡಿದ್ದು ಸರಿ ಅಂತ ವಾದಗಳು ಆಗ್ತವೆ. ನೆಕ್ಸ್ಟ್ ಬಂದರೆ ನನ್ನ ಹೆಲ್ತ್ ಕಾರ್ಡು ಅಂದರೆ ನಿಮ್ಮ ಹೆಸರನ್ನು ಇಲ್ಲಿಗೆ ಬರ್ಕೋಬೇಕು, ನಿಮ್ಮ ತೂಕ, ನಿಮ್ಮ ಎತ್ತರವನ್ನು ಹಾಕ್ಕೊಳ್ಬೇಕು. ಇಲ್ಲಿಗೆ ನಿಮ್ಮ ಹೆಲ್ತ್ ಕಾರ್ಡಿಗೆ ಇವುಗಳನ್ನು ಟಿಕ್ ಹಾಕಬೇಕು. ಅಂದರೆ ಇವೆಲ್ಲವೂ ಕೂಡ ಹೆಲ್ತಿಗೆ ಸಂಬಂಧಪಟ್ಟವನ್ನ ಮಾತ್ರ ನಾವು ಟಿಕ್ ಹಾಕಬೇಕು. ನೆಕ್ಸ್ಟ್ ಬಂದರೆ ಈ ಚಿಹ್ನೆಯನ್ನು ನೀನು ನೋಡಿದ್ಯಾ? ಎಲ್ಲಿ ನೋಡಿದ್ಯಾ? ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ನೋಡಿರ್ತೀಯಾ. ಇದ್ರ ಬಗ್ಗೆ ವಿವರಣೆ ಕೊಡೋದಾದರೆ ಇದ್ರ ಬಗ್ಗೆ ಇದು ಗ್ರೀಸ್ ದೇಶದಲ್ಲಿ ಮೊಟ್ಟ ಮೊದಲಿಗೆ ಪ್ರಾರಂಭವಾಗಿ ಇಡೀ ವಿಶ್ವದಲ್ಲೇ ಆಡ್ತಿರುವಂತಹ ಒಲಿಂಪಿಕ್ಸ್ ಗೇಮ್ಗಳನ್ನು ನಾವು ಈಗಾಗಲೇ ನೋಡಿದ್ದೀವಿ, ಹೌದ್ರಾ? ನೆಕ್ಸ್ಟ್ ಬಂದರೆ ವಿಶೇಷ ಚೇತನರು ಅಂತಂದರೆ ಯಾರು ಅಂದರೆ ಕಿವಿ ಕೇಳದೇ ಇರುವಂಥವರು, ಕೈ ಕಾಲು ಇಲ್ಲದೇ ಇರುವಂಥವ್ರು, ಅಲ್ಲ ಇದ್ದರೂ ಕೂಡ ನಡೆಯಕ್ಕೆ ಬಾರದೇ ಇರುವಂಥವರು, ಹೌದಾ? ಇಲ್ಲಿ ಅವರಿಗೆ ಯಾವ ರೀತಿ ಕೆಲಸಗಳನ್ನು ಮಾಡಿಕೊಳ್ತಾರೆ? ಗಾಲಿ ಕುರ್ಚಿ ಮೂಲಕ ಮಾಡಿಕೊಳ್ತಾರೆ ಅಥವಾ ಇನ್ನೊಂದು ಕಡೆಯಿಂದ ಓಡಾಡ್ತಾರೆ, ಪೋಷಕರ ಸಹಾಯವನ್ನು ತಗೊಂತಾರೆ. ನೀನು ಯಾವ ರೀತಿ ಅವ್ರಿಗೆ ಸಹಾಯ ಮಾಡ್ತೀಯಾ? ರಸ್ತೆನ ದಾಟಿಸ್ತೇನೆ, ಆಮೇಲೆ ಅವನಿಗೆ ಬರೆಯೋಕ್ಕೆ ಬರಲಿಲ್ಲ ಅಂದರೆ ಅವನಿಗೆ ಬರ್ಕೊಡ್ತೀನಿ, ಓದು ಬರಹವನ್ನು ಬರ್ಕೊಡ್ತೀನಿ, ಎತ್ತರ ಜಾಗದಲ್ಲಿ ಗಾಲಿ ಕುರ್ಚಿ ಹಿಂಬದಿಯಿಂದ ತಳ್ಳಿ ಸಹಾಯ ಮಾಡ್ತೀನಿ. ಏನಾದರೂ ಗಾಲಿ ಕುರ್ಚಿಯಲ್ಲಿ ಯಾರಾದರೂ ಹೋಗ್ತಿದ್ರೆ ಹಿಂಬದಿಯಿಂದ ತಳ್ಳಿ ಸಹಾಯವನ್ನು ಮಾಡ್ತೀನಿ. ಇದು ಹೊಂದಿಸಿ ಬರೆಯುವಂಥದ್ದು, ಯಾವ್ಯಾವ ಸಾಧನಗಳಿಗೆ ಅವುಗಳನ್ನು ಕೂಡಿಸಿ ಬರೆದಿರುವಂಥದ್ದು.
ನೆಕ್ಸ್ಟ್ ಬಂದರೆ, ಒಂದು ಮೇಕೆ ಏನಾದ್ರೂ ತಂತಿ ಬೇಲಿ ದಾಟುವಾಗ ಸಿಗಾಕ್ಕೊಂಡ್ರೆ ನೀನು ಯಾವ ರೀತಿ ಮಾಡ್ತೀಯಾ ಅಂತ. ಜಾರು ಬಂಡಿ ಹತ್ತಕ್ಕಾಗದೇ ಇದ್ದರೆ ಒಂದು ಮಗುವಿನ ಕೈಲಿ ಹತ್ತಿಸ್ಬೇಕು. ತಂದೆ ತಾಯಿಯಿಂದ ತಪ್ಪಿಸ್ಕೊಂಡು ಹೋದಾಗ ಆ ಮಗುವನ್ನು ಯಾವ ರೀತಿ ಕಾಪಾಡ್ತೀಯಾ ಅನ್ನೋದ್ರ ಬಗ್ಗೆ ಇರುವಂಥದ್ದು. ನೀನು ಸೈಕಲನ್ನು ಅಕ್ಕನಿಂದ ಕಲಿತೆ, ಚೆಸ್ಸು ಶಿಕ್ಷಕರಿಂದ ಕಲಿತೆ, ಲಗೋರಿ ಆಟ ಗೆಳೆಯರಿಂದ ಕಲಿತೆ, ಕ್ರಿಕೆಟು ಕೂಡ ಗೆಳೆಯರಿಂದ ಕಲಿತೆ. ಇಲ್ಲಿ ಸಂತೋಷವಾದಾಗ ಅಮ್ಮನ ಹತ್ರ ಹೇಳ್ಕೊಳ್ತೀನಿ, ಹಿಂದೆ ಘಟನೆಗಳು ತಿಳಿದಾಗ ಅಜ್ಜಿಗೆ ಹೇಳ್ತೀನಿ, ನನ್ನಲ್ಲಿ ಯಾವುದಾದ್ರು ಗುಟ್ಟನ್ನು ಹೇಳುವಾಗ ಅಪ್ಪ ಅಥವಾ ತಂದೆಗೆ ಹೇಳ್ತೀನಿ. ತಪ್ಪು ಮಾಡಿದಾಗ, ದುಃಖವಾದಾಗ, ಕಾಲಿಗೆ ಪೆಟ್ಟು ಬಿದ್ದಾಗ, ಹೊಸ ಬಟ್ಟೆ ತಂದಾಗ ಇವನ್ನೆಲ್ಲವನ್ನೂ ಕೂಡ ನೀನು ಹಾಕಬೋದು. ಇಲ್ಲಿ ಸರಿ ತಪ್ಪುಗಳನ್ನು ಹಾಕಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನು ಓದ್ಕೊಂಡು ಹಾಕಬೇಕು. ಅಂದರೆ ಕೈಯಿಂದ ಬಿಡಿಸುವಂತಹ ಮರದ ಚಿತ್ರವನ್ನು ಬಿಡಿಸಿರುವಂಥದ್ದು. ಇಲ್ಲಿ ಆ ಒಂದು ಪ್ಯಾರವನ್ನು ಓದ್ಕೊಂಡು ಇದಕ್ಕೆ ಉತ್ತರವನ್ನು ಬರಿಬೇಕು. ಇವಕ್ಕೆಲ್ಲವಕ್ಕೂ ಕೂಡ ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ಬಂದರೆ ಇದು ಅಷ್ಟೇ, ಅದನ್ನು ಓದ್ಕೊಂಡು ಅದರಲ್ಲಿ ಬರುವಂಥ ಸನ್ನಿವೇಶಗಳನ್ನು ಇಲ್ಲಿ ನಾವು ಬರಿಬೇಕು. ಇಲ್ಲಿಯೂ ಅಷ್ಟೇ, ಸೋಮು ಹಿಂಜರಿಕೆ ಓದೋಕ್ಕೆ ತಪ್ಪು ಓದ್ತೀನಿ ಅನ್ನೋ ಭಯದಿಂದ ಹಿಂಜರಿಕೆ ಮಾಡ್ತಿದ್ದಾನೆ, ಅವನಿಗೆ ಧೈರ್ಯ ಹೇಳಿ ಹುರಿದುಂಬಿಸಿದೆ ಅಂತಕ್ಕಂಥದ್ದನ್ನು ಬರೆಯುವಂಥದ್ದು. ನೆಕ್ಸ್ಟು ನೀನು ಇಂಥ ಸಂದರ್ಭದಲ್ಲಿ ಏನು ಮಾಡ್ತೀಯಾ ಅಂತ ಕೇಳಿರುವಂಥದ್ದು. ಇವುಗಳಿಗೆ ಸ್ಮೈಲ್ ಚಿತ್ರವನ್ನು ಹಾಕುವಂಥದ್ದು. ಎಲ್ಲವಕ್ಕೂ ಸ್ಮೈಲ್ ಚಿತ್ರ. ಇದು ನನಗೆ ಇಷ್ಟವಿಲ್ಲದಿರುವ ಹತ್ತಿರ ನಾನು ಹೋಗುವುದಿಲ್ಲ ಅನ್ನೋದಿದೆಯಲ್ಲ, ಇದಕ್ಕೆ ಬೇಜಾರು ಚಿತ್ರವನ್ನು ಹಾಕೋದು. ಇದು ಬೇಜಾರು, ಇದು ಸ್ಮೈಲು, ಬೇಜಾರು, ಸ್ಮೈಲು. ನೆಕ್ಸ್ಟ್ ಅವುಗಳನ್ನೇ ನೋಡಿ ಇಲ್ಲಿ ಮುದ್ದಾಗಿ ಎತ್ತಿ ಬರಿಬೇಕು. ಅವುಗಳನ್ನು ನೋಡಿ ಎತ್ತಿ ಮುದ್ದಾಗಿ ಬರಿಬೇಕು. ಇದು ಅಷ್ಟೇ, ಅಲ್ಲಿರುವುದನ್ನು ನೋಡಿ ಮುದ್ದಾಗಿ ನಾವು ಬರೆದುಕೊಳ್ಬೇಕು. ನೆಕ್ಸ್ಟು ಪ್ರತಿದಿನ ಯೋಗ ಮಾಡಬೇಕು, ಒಳ್ಳೆ ಆಹಾರವನ್ನು ಸೇವಿಸಬೇಕು, ಪಾಠದ ಜೊತೆಗೆ ಆಟವನ್ನು ಆಡಬೇಕು, ಸ್ನೇಹಿತರೊಂದಿಗೆ ಸಹಕಾರ ಮನೋಭಾವನೆಯಿಂದ ಇರಬೇಕು. ನೆಕ್ಸ್ಟ್ ಅಂದಾಜು ಅಳತೆ, ಇವುಗಳನ್ನು ನೀನು ಅಂದಾಜು ಮಾಡಿ ಯಾವುದರಲ್ಲಿ ಅಳಿತೀಯ ಅನ್ನೋದನ್ನು ಇಲ್ಲಿ ಬರೆಯುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಬರೆಯುವಂಥದ್ದು. ನೀನು ನಿನ್ನ ಮನೆಯ ಬಾಗಿಲಿನ ಪಕ್ಕದ ಮನೆಯ ಬಾಗಿಲಿಗೆ ಅಂದಾಜಿಸಿ ಹೇಳುವಂಥದ್ದು, ಹೆಜ್ಜೆಯಲ್ಲಿ ಹೇಳುವಂಥದ್ದು. ನಿನ್ನ ಮನೆ ಬಾಗಿಲಿಂದ ಪಕ್ಕದ ಮನೆಗೆ ಎಷ್ಟು ಹೆಜ್ಜೆ ಆಗುತ್ತೆ ಅಂತ ಅಂದಾಜಾಗಿ ಫಸ್ಟ್ ಹೇಳಬೇಕು, ಆಮೇಲೆ ನೀನು ಹೆಜ್ಜೆ ಇಟ್ಟು ಬರೀಬೇಕು. ಎಲ್ಲವೂ ಸೇಮ್ ಅದೇ ರೀತಿ ಮಾಡಬೇಕು.
ನೆಕ್ಸ್ಟು ಇಂದಿನ ಕಾಲದಲ್ಲಿ ಬಳಸ್ತಿರುವಂತಹ ಮತ್ತು ಈಗಲೂ ಕೂಡ ಕೆಲವೊಂದರಲ್ಲಿ ಹಳ್ಳಿಗಳಲ್ಲಿ ಬಳಸ್ತಿರುವಂಥ ಮಾಪನಗಳು. ಇದು ಅಂದಾಜಿಸಿ ಮತ್ತು ನಿಖರ ಅಳತೆಯನ್ನು ಹೇಳುವಂಥದ್ದು. ಇದು ನಮ್ಮ ಶಾಲೆಯ ಹವಾಮಾನ ನಕ್ಷೆಯನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಹಾಕ್ಕೊಳ್ಳುವಂಥದ್ದು. ಅಂದರೆ ಬಿಸಿಲು ಯಾವಾಗಿದೆ, ಮಳೆ ಯಾವಾಗಿತ್ತು, ಗಾಳಿ ಅಥವಾ ಕಾಮನಬಿಲ್ಲು ಯಾವಾಗ ಮೂಡಿತ್ತು, ಆ ಒಂದು ಬೆಳಗ್ಗೆ ಮಧ್ಯಾಹ್ನ ಸಂಜೆಯನ್ನು ಹಾಕಿ ಕ್ರೋಢೀಕರಣ ಮಾಡುವಂಥದ್ದು. ನಾವು ಬೇಸಿಗೆ ಕಾಲದಲ್ಲಿ ಹತ್ತಿ ಬಟ್ಟೆಯನ್ನು ಧರಿಸ್ತೇವೆ, ಹಾಗೆಯೇ ಮಜ್ಜಿಗೆ ಹಣ್ಣು ತಿಂತೇವೆ. ಮಳೆಗಾಲದಲ್ಲಿ ರೈನ್ ಕೋಟ್ ಹಾಕ್ತೇವೆ, ರೊಟ್ಟಿ ಚಪಾತಿ ತಿಂತೇವೆ. ಚಳಿಗಾಲಕ್ಕೆ ಬಂದರೆ ಸ್ವೆಟರ್ ಹಾಕ್ತೀವಿ. ಇಲ್ಲಿ ನಾವು ಮಾಂಸ ಮುದ್ದೆಯನ್ನು ತಿಂತೀವಿ. ನೆಕ್ಸ್ಟ್ ಬಂದರೆ ನೋಡಿರಿ, ಉತ್ತಮವಾದ ಕೆಲಸಗಳಿಗೆ ರೈಟ್ ಕೊತ್ತಾ ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು. ನೋಡಿರಿ, ಇದು ತಪ್ಪು. ಮಳೆಗಾಲ ಇದ್ದಾಗ ದೋಣಿ ಬಿಡ್ತಿದ್ದಾರೆ, ಛತ್ರಿ ಹಿಡ್ಕೊಂಡು ನಿಂತಾರೆ, ಮಳೆಗಾಲದಾಗ ತಿನ್ನಬಾರ್ದು, ಈ ರೀತಿ ಕೆಸರಾಗ ಆಡಬಾರ್ದು. ಚಳಿಗಾಲ ಬಂದಾಗ ಹಾಲು ಕುಡಿಬೇಕು, ಹೌದಾ, ಸ್ವೆಟರನ್ನು ಹಾಕಬೇಕು. ಆಯಾ ಕಾಲಕ್ಕೆ ನಾವೇನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹಾಕುವಂಥದ್ದು. ಇದು ಚಂದ್ರನ ಬಿಂಬ ವ್ಯವಸ್ಥೆಗಳು. ಇಲ್ಲಿ ನಾವು ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ, ಡಿಸೆಂಬರ್ ತಿಂಗಳಲ್ಲಿ ಇದು 12 ಮಾಡ್ಕೋಬೇಕು. ಇದನ್ನು ನೀವು, ಇದನ್ನು 12, 15/12/2024, ಇದು 16/12/24. ಆವತ್ತು ಬರುವಂತಹ, ಇಲ್ಲಿಂದ ಸ್ಟಾರ್ಟ್ ಆಗುವಂತಹ ಒಂದು ಅಮಾವಾಸ್ಯೆಯ ಬಗ್ಗೆ, ಅಲ್ಲಿಂದ ಸ್ಟಾರ್ಟ್ ಆಗುವಂತಹ ಹುಣ್ಣಿಮೆಯ ಚಂದ್ರನನ್ನು ನಾವು ಯಾವ್ಯಾವ ರೀತಿ ಕಾಣುತ್ತೆ ಅನ್ನೋದ್ರ ಬಗ್ಗೆ ಅಬ್ಸರ್ವ್ ಮಾಡಿ ಸಮಯ ಮತ್ತು ವಾರವನ್ನು ಹಾಕುವಂಥದ್ದು. ಎಲ್ಲ ದಿನಗಳಲ್ಲಿ ಚಂದ್ರನ ಬಿಂಬ ಒಂದೇ ರೀತಿ ಇರುತ್ತಾ? ಇರಲ್ಲ. ಚಂದ್ರನ ಬಿಂಬದಲ್ಲಿ ಏಕೆ ಬದಲಾವಣೆ ಕಾಣ್ತವೆ? ಭೂಮಿಯನ್ನು ಸುತ್ತುತ್ತಾನೆ, ಹಾಗಾಗಿ ಚಂದ್ರನ ಬಿಂಬದಲ್ಲಿ ಬದಲಾವಣೆ ಕಾಣುತ್ತೆ. ಅಮಾವಾಸ್ಯೆ ಒಂದು ಚಂದ್ರ ಕಾಣೋದಿಲ್ಲ. ಯಾಕೆ? ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಬರ್ತಾನೆ, ಹಾಗಾಗಿ ಚಂದ್ರನ ಬಿಂಬ ನಮಗೆ ಕಾಣೋದಿಲ್ಲ. ನೆಕ್ಸ್ಟ್ ಇದು ಯಾವ ಕೈ, ನಿನ್ನ ಇದ್ರ ಮೇಲೆ ಕೈ ಇಟ್ಟು ನೋಡು, ಬಲಗೈ ಬರುತ್ತೈತೆ. ಈ ಚಟುವಟಿಕೆಯನ್ನು ಆಧರಿಸಿ ಇಲ್ಲಿ ಎಡಭಾಗದಲ್ಲಿ ಕೂತಿರುವಂಥವರು ಮತ್ತು ಬಲಭಾಗದಲ್ಲಿ ಕೂತಿರುವವರನ್ನು ಬರೆಯುವಂಥದ್ದು. ನೆಕ್ಸ್ಟು ಈ ಒಂದು ಚಟುವಟಿಕೆ ಅಂದರೆ ಚಿತ್ರವನ್ನು ನೋಡಿ ಈ ಕ್ವಶನ್ ಆ್ಯಂಡ್ ಆನ್ಸರ್ಗಳಿಗೆ ಉತ್ತರವನ್ನು ಬರೆಯುವಂಥದ್ದು. ಇವೆರಡೂ ಕೂಡ ಸರಿ.
ನೆಕ್ಸ್ಟು ಇವೆಲ್ಲ ಮೇಲ್ಭಾಗದ ಚಿತ್ರಗಳನ್ನು ನೋಡಿದ್ವಿ. ಇದು ಮುಂಭಾಗದ ನೋಟ, ಇದು ಒಂದು ಬದಿಯ ನೋಟ. ಮೇಲಿಂದ ನೋಡಿದಾಗ ಕಪ್ಪು, ಏಣಿ, ಬಕೆಟ್, ಕಂಪ್ಯೂಟರ್, ಗ್ಲಾಸ್, ಬಾಟಲ್. ಹೌದಾ? ಇದು ಮುಂಭಾಗ. ನಿನಗೆ ಇಷ್ಟವಾದ ಒಂದು ಚಿತ್ರವನ್ನು ಬರಿಬೇಕು. ನಾನು ಮನೆ ಬರೆದ್ದೀನಿ. ಇದು ಮನೆ ಹಿಂಭಾಗ, ಇದು ಹಿಂಭಾಗ, ಇದು ಮೇಲ್ಛಾವಣಿ, ಇದು ಮುಂಭಾಗ. ನಿನಗೆ ಯಾವುದಾದ್ರೂ ಇಷ್ಟ ಆದರೆ ಆ ಚಿತ್ರವನ್ನು ಬರಿಬೋದು. ಇಲ್ಲಿ ನೋಡ್ರಿ, ಇಲ್ಲಿ ರಹೀಮ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾಳೆ. ರಹೀಮಳ ನೆರಳು ಪಶ್ಚಿಮ ದಿಕ್ಕಿಗೆ ಬಿದ್ದಿದೆ. ರಹೀಮಳ ಬಲಗೈ ದಕ್ಷಿಣ ದಿಕ್ಕಿನಲ್ಲಿದೆ. ರಹೀಮಳ ಎಡಗೈ ಉತ್ತರ ದಿಕ್ಕಿನಲ್ಲಿದೆ. ನಾನು ಪೂರ್ವಕ್ಕೆ ಮುಖ ಮಾಡಿ ಕುಳಿತಿರುವೆ. ಅದನ್ನು ಬರೆಯುವಂಥದ್ದು. ಇಲ್ಲಿ ನಿನ್ನ ತರಗತಿ ಕೊಠಡಿಯ ಎದುರಿಗೆ ನಿಂತು ನಾಲ್ಕು ದಿಕ್ಕುಗಳಲ್ಲಿರುವ ಸ್ಥಳದ ವಸ್ತುಗಳು ಬರಿಬೇಕು. ಸ್ಥಳ ಅಥವಾ ವಸ್ತು. ನೋಡಿ, ನಮ್ಮ ಶಾಲೆ ನಾವು ನಿಂತಾಗ ಕಂಡಿರುವಂಥದ್ದು ಇದು. ನಿನ್ನ ಮನೆ ಬಾಗಿಲಿಗೆ ಮುಖ ಮಾಡಿ ನಿಂತಾಗ ನಾಲ್ಕು ದಿಕ್ಕುಗಳಲ್ಲಿ ಕಾಣುವಂತಹ ವಸ್ತುಗಳನ್ನು ಬರಿಬೇಕು. ರೈಟ್, ಇದು ದಿಕ್ಕುಗಳನ್ನು ನೋಡ್ಬೋದು. ಭಾರತದ ನಕ್ಷೆಯಲ್ಲಿ ಕರ್ನಾಟಕ ದಕ್ಷಿಣ ದಿಕ್ಕಿನಲ್ಲಿದೆ. ನಿನ್ನ ನೆರೆಹೊರೆ ಜಿಲ್ಲೆಗಳನ್ನು ಬರೀಬೇಕು. ಇಲ್ಲಿ ನಾನು ಬರೆದಿರುವಂಥ ಜಿಲ್ಲೆಗಳನ್ನು ಬರ್ಕೊಳ್ಬಾರ್ದು. ನಿಮಗೆ ಯಾವುದು ನೆರೆಹೊರೆ ಜಿಲ್ಲೆ ಆಗಿರ್ತೈತೆ ಆ ಜಿಲ್ಲೆಗಳನ್ನು ಬರೀಬೇಕು. ದಿಕ್ಸೂಚಿನ ಹಡಗು ಮತ್ತು ವಿಮಾನದಲ್ಲಿ ಬಳಸ್ತಾರೆ. ಯಾಕೆಂದರೆ ದಿಕ್ಕಿನಲ್ಲಿ ನಾವು ಯಾವ ದಿಕ್ಕಿನಲ್ಲಿ ಇದ್ದೀವಿ ಅಂತ ಗೊತ್ತಾಗಬೇಕು ಅವರಿಗೆ. ಸಂಜೆ ಸೂರ್ಯನಿಗೆ ಮುಖ ಮಾಡಿ ನಿಂತಾಗ ನನ್ನ ಬಲಭಾಗದ ದಿಕ್ಕು ಉತ್ತರ ದಿಕ್ಕು ಆಗಿರ್ತದೆ. ನೆಕ್ಸ್ಟ್ ಈ ಚಿತ್ರವನ್ನು ಗಮನಿಸಬೇಕು, ಸಂಕೇತಗಳನ್ನು ಗಮನಿಸಬೇಕು, ಆ ಕೇಳಿರೋ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥದ್ದು. ಎಡಬದಿಯಲ್ಲಿ ಬರುವಂತಹವುಗಳು ಮತ್ತು ಬಲಬದಿಯಲ್ಲಿ ಬರುವಂಥವು, ಇವು ಎಡಬದಿಯಲ್ಲಿ ಬರುವಂಥವು. ನೆಕ್ಸ್ಟು ಸಂಕೇತಗಳು ಮತ್ತು ಸೂಚನೆಗಳನ್ನು ನೋಡ್ಕೊಳ್ಬೇಕು. ಅದರಂತೆ ನಾವಿಲ್ಲಿ ಪ್ಲಸ್ ಸಂಕೇತ ಆಸ್ಪತ್ರೆಯನ್ನು ಸೂಚಿಸ್ತದೆ. ಇದು ವೇಗದ ಮಿತಿ, ಇದು ಶಾಲಾ ವಲಯ, ಇದು ಪೆಟ್ರೋಲ್ ಬಂಕ್, ಇದು ಸ್ಟಾಪ್. ಇವನ್ನ ನೀವು ದಿನನಿತ್ಯ ನೋಡಿರ್ತೀರ, ಅವುಗಳನ್ನು ಬರ್ಕೋಬೇಕಷ್ಟೇ. ಇಲ್ಲಿ ನೀನು ಸಂಕೇತವನ್ನು ಬಳಸಿ ಒಂದು ಚಿತ್ರವನ್ನು ಬಿಡಿಸ್ಬೇಕು. ಇಲ್ಲಿ ಆಸ್ಪತ್ರೆ, ಶಾಲೆ, ಇಲ್ಲಿ ಆಸ್ಪತ್ರೆ ಪ್ಲಸ್ ಇದೆ, ಇಲ್ಲಿ ವೇಗದ ಮಿತಿ ಇದೆ, ಇಲ್ಲಿ ಪಾದಚಾರಿಗಳು ದಾಟುವಂತಹ ಜೀಬ್ರಾ ಪಟ್ಟಿ, ಅಥವಾ ರಸ್ತೆ ಕ್ರಾಸ್ ಮಾಡುವಾಗ ಇದು, ಇಲ್ಲಿ ವಾಹನಗಳನ್ನು ನೋ ಪಾರ್ಕಿಂಗ್ ಅಂತೇಳಿ.
ಇದು ಶಾಲಾ ವಲಯ ಇದೆ, ಹರನ್ ಮಾಡಬೇಡ್ರಿ ಅಂತ. ಇದು ಪೆಟ್ರೋಲ್ ಬಂಕು, ಇಲ್ಲಿ ಮರ. ಇನ್ನೂ ನೀನು ಕ್ರಿಯೇಟಿವ್ ಮಾಡಿ ನೀನು ಮಾಡ್ಬೋದು. ಇದು ರಸ್ತೆ ಇನ್ನೂ ಚೆನ್ನಾಗಿ ಬಿಡಿಸ್ಬೋದು. ನೆಕ್ಸ್ಟ್ ನಾವು ಅಕ್ಟೋಬರ್ ತಿಂಗಳಲ್ಲಿ ಎಷ್ಟನ್ನು ಹೇಳ್ಕೊಡ್ಬೇಕು, ನವಂಬರ್ ತಿಂಗಳಲ್ಲಿ ಎಷ್ಟು ಹೇಳ್ಕೊಡ್ಬೇಕು, ಡಿಸೆಂಬರ್ ತಿಂಗಳಲ್ಲಿ ಎಷ್ಟು ಹೇಳ್ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಪುಸ್ತಕದ ಹಿಂಭಾಗದಲ್ಲಿ ಇದೆ. ಇದರಂತೆ ನಾವು ಕಾರ್ಯಚಟುವಟಿಕೆಗಳನ್ನು ಮಾಡ್ಕೋಬೇಕಾಗ್ತದೆ ಅಂತ ಹೇಳ್ತಾ, thank you for watching video.